Sharannavatri ದುರ್ಗಾ ಮಾತೆಯನ್ನು ಒಂಬತ್ತು ದಿನಗಳು ಒಂಬತ್ತು ಅವತಾರದಲ್ಲಿ ಪೂಜೆ ಮಾಡುವಂಥ ಒಂದು ವಿಶೇಷ ಹಬ್ಬ ಅಂತ ಹೇಳಿದ್ರೆ ತಪ್ಪಾಗಲಾರ್ದು. ಅಸುರರನ್ನು ಸಂಹಾರ ಮಾಡೋದಕ್ಕೆ ಒಂಬತ್ತು ದಿನಗಳು ದುರ್ಗಾಮಾತೆ ಒಂಬತ್ತು ಸ್ವರೂಪಗಳನ್ನು ತಾಳಿ ಕೊನೆಗೆ ವಿಜಯದಶಮಿ ದಿವಸ ಆ ಅಸುರರ ಮೇಲೆ ವಿಜಯವನ್ನು ಸಾಧಿಸ್ತಾಳೆ. ಈ ನವರಾತ್ರಿಯಲ್ಲಿ ದುರ್ಗಾಮಾತೆಯ ಒಂಬತ್ತು ಸ್ವರೂಪಗಳನ್ನು ಒಂಬತ್ತು ದಿನಗಳು ಕೂಡ ವಿಜೃಂಭಣೆಯಿಂದ ಆಚರಣೆ ಮಾಡಲಾಗತ್ತೆ. ಹಾಗಾದರೆ ಈ ಶರನ್ನವರಾತ್ರಿ ಹಬ್ಬವನ್ನು ಒಂಬತ್ತು ಪ್ಲಸ್ ಒಂದು ಹತ್ತು ದಿನಗಳ ಕಾಲ ಯಾವ ರೀತಿ ಶ್ರದ್ಧಾಭಕ್ತಿಯಿಂದ ಪೂಜೆ ಮಾಡಬೇಕು ಅನ್ನೋದನ್ನು ಇವತ್ತಿನ ಈ ವಿಡಿಯೋದಲ್ಲಿ ನಿಮ್ಮೆಲ್ಲರಿಗೂ ತಿಳಿಸ್ಕೊಡ್ತಾ ಇದ್ದೀನಿ. ಹಾಗಾದರೆ ಇನ್ಯಾಕ್ ತಡ, ಬನ್ನಿ ವಿಡಿಯೋನ ಶುರು ಮಾಡೋಣ. ನಮಸ್ಕಾರ ಸ್ನೇಹಿತರೆ, ನಿಮ್ಮೆಲ್ಲರಿಗೂ ಶ್ರೀಕೃಷ್ಣ ಕ್ರಿಯೇಷನ್ಸ್ ಚಾನಲ್ಗೆ ಸ್ವಾಗತ. ನವರಾತ್ರಿಯನ್ನು ವಿಧಿ ಪ್ರಕಾರವಾಗಿ ಮಾಡಬೇಕು ಅಂದರೆ ಮೊದಲು ಅಖಂಡ ಜ್ಯೋತಿಯನ್ನು ಹಚ್ಚಿಟ್ಟು ಅನಂತರ ನೀವು ಕಳಸ ಸ್ಥಾಪನೆ ಅಥವಾ ಘಟಸ್ಥಾಪನೆಯನ್ನು ಮಾಡಬೇಕಾಗತ್ತೆ. ಈ ಅಖಂಡ ಜ್ಯೋತಿಯನ್ನು ನವರಾತ್ರಿಯ ಮೊದಲನೇ ದಿವಸ ಹಚ್ಚಿದ್ರೆ ಇನ್ನು ವಿಜಯದಶಮಿವರೆಗೂ ಕೂಡ ಈ ಅಖಂಡ ದೀಪ ಬೆಳಗ್ತಾ ಇರಬೇಕು. ಅಖಂಡ ಜ್ಯೋತಿಯನ್ನು ಯಾವ ರೀತಿ ಹಚ್ಚಬೇಕು, ಹಾಗೆ ಈ ಅಖಂಡ ಜ್ಯೋತಿಯನ್ನು ಹಚ್ಚಿದಾಗ ಯಾವ ಯಾವ ನಿಯಮಗಳನ್ನು ನಾವು ಹಾಗೆ ನಮ್ಮ ಮನೆಯಲ್ಲಿ ಪಾಲನೆ ಮಾಡಬೇಕು ಅನ್ನೋದನ್ನು ಸಪ್ರೇಟ್ ವಿಡಿಯೋ ಮಾಡಿ ಈಗಾಗಲೇ ಅಪ್ಲೋಡ್ ಮಾಡಿದ್ದೀನಿ. ಯಾರಾದರೂ ನೋಡಿರಲಿಲ್ಲ ಅಂದರೆ ದಯವಿಟ್ಟು ಹೋಗಿ ಆ ವಿಡಿಯೋನ ಚೆಕ್ ಮಾಡಿ. ಇವಾಗ ಕಳಸ ಸ್ಥಾಪನೆ ಅಥವಾ ಘಟಸ್ಥಾಪನೆ ಮಾಡೋದಕ್ಕೂ ಮುಂಚೆ ಈ ಅಖಂಡ ದೀಪವನ್ನು ಹಚ್ಚಿ ಅಖಂಡ ದೀಪಕ್ಕೆ ಹೂಗಳನ್ನು ಇಟ್ಟು ಅಲಂಕಾರ ಮಾಡಿ ಅರ್ಶಿನ ಕುಂಕುಮವನ್ನು ಅರ್ಪಿಸಿ ಆ ದುರ್ಗಾ ಮಾತೆಯನ್ನು ಪ್ರಾರ್ಥನೆ ಮಾಡಿಕೊಂಡು ಸಂಕಲ್ಪವನ್ನು ಮಾಡಿಕೊಂಡು ಜ್ಯೋತಿಗೆ ಪೂಜೆಯನ್ನು ಸಲ್ಲಿಸ್ತಾ ಇದ್ದೀನಿ. ಅನಂತರ ಅಖಂಡ ಜ್ಯೋತಿಯ ಬಲಭಾಗದಲ್ಲಿ ಒಂದು ಪೀಠವನ್ನು ಇಟ್ಟು ಪೀಠದ ಮೇಲೆ ಕೆಂಪು ವಸ್ತ್ರವನ್ನು ಹಾಸಬೇಕು. ಕೆಂಪು ವಸ್ತ್ರ ಇಲ್ಲದೆ ಇರೋರು ಕೆಂಪು ಬಣ್ಣದ ಯಾವುದಾದ್ರೂ ಬ್ಲೌಸ್ ಪೀಸನ್ನು ಕೂಡ ಬಳಸ್ಬೋದು, ಅಥವಾ ದೇವರ ವಸ್ತ್ರ ಸಿಗುತ್ತಲ್ಲ ಅದನ್ನು ಕೂಡ ನೀವು ಹಾಕ್ಬೋದು. ಅನಂತರ ದುರ್ಗಾಮಾತೆಯ ಫೋಟೋ ಇದ್ದರೆ ಇಟ್ಕೊಳ್ಳಿ. ಫೋಟೋ ಇಲ್ಲದೆ ಇರೋರು ಲಕ್ಷ್ಮೀ ಫೋಟೋ, ಸರಸ್ವತಿ ಫೋಟೋ ಇದ್ದರೂ ಕೂಡ ಇಟ್ಕೋಬೋದು. ಫೋಟೋ ಇಲ್ಲದೇ ಇದ್ದರೂ ಕೂಡ ನೀವು ದುರ್ಗಾಮಾತೆಯನ್ನು ಮನಸ್ಸಿನಲ್ಲಿ ಪ್ರಾರ್ಥನೆ ಮಾಡಿಕೊಂಡು ಪೂಜೆ ಮಾಡಿದ್ರು ಕೂಡ ನಡೆಯುತ್ತೆ. ಫೋಟೋ ಇರಲೇಬೇಕು ಅನ್ನೋ ಅಗತ್ಯ ಇಲ್ಲ. ಫೋಟೋ ಇದ್ದರೆ ಫೋಟೋವನ್ನು ನೀಟಾಗಿ ಒರೆಸಿ ಅರ್ಶಿನ ಕುಂಕುಮದಿಂದ ಅಲಂಕಾರ ಮಾಡಿ ಹಣೆಗೆ, ಕೈ, ಕಾಲ್ಗೆಲ್ಲದಕ್ಕೂ ಕೂಡ ಅರ್ಶಿನ ಅರ್ಶಿನ ಕುಂಕುಮ ಹಚ್ಚಿ ಹಾಗೆ ಕೆನ್ನೆಗೆ ಅರ್ಶಿನವನ್ನು ಹಚ್ಚೋದನ್ನು ಮರಿಬೇಡಿ.
ಈ ರೀತಿ ಅರ್ಶಿನ ಕುಂಕುಮ ಇಟ್ಟು ಅಲಂಕಾರ ಮಾಡಿಕೊಂಡಿರುವಂಥ ದುರ್ಗಾ ಮಾತೆಯ ಫೋಟೋವನ್ನು ಅಖಂಡ ಜ್ಯೋತಿಯ ಬಲಭಾಗದಲ್ಲಿ ಸ್ಥಾಪನೆ ಮಾಡಿ ಈ ಫೋಟೋಗೆ ಹೂಗಳಿಂದ ಅಲಂಕಾರ ಮಾಡಬೇಕು. ನವರಾತ್ರಿಯಲ್ಲಿ ಒಂದೊಂದು ದಿವಸ ದುರ್ಗಾಮಾತೆಗೆ ಒಂದೊಂದು ಸ್ವರೂಪದಲ್ಲಿ ಒಂದೊಂದು ಹೂಗಳು ಅತ್ಯಂತ ಪ್ರಿಯವಾಗಿರುತ್ತೆ. ಆ ಹೂಗಳನ್ನು ಏರಿಸಿ ನೀವು ಪೂಜೆಯನ್ನು ಸಲ್ಲಿಸಬೇಕಾಗತ್ತೆ. ಒಂದಿನ ಗುಲಾಬಿ, ಒಂದಿನ ಸೇವಂತಿಗೆ, ಒಂದು ಒಂದು ದಿನ ಕಮಲ, ಸಂಪಿಗೆ, ಈ ರೀತಿ ವಿವಿಧ ಹೂಗಳನ್ನು ನೀವು ಅರ್ಪಿಸಬೇಕಾಗತ್ತೆ. ಒಂದು ದಿನ ಅರ್ಪಿಸಿದಂಥ ಹೂವನ್ನ ಇನ್ನೊಂದು ದಿನ ಅರ್ಪಿಸೋ ಹಾಗಿಲ್ಲ. ಆ ರೀತಿ ಅದನ್ನು ನಾನು ಈಗಾಗಲೇ ಅಪ್ಲೋಡ್ ಮಾಡಿದ್ದೀನಿ, ಯಾವ ದಿನ ಯಾವ ಹೂವನ್ನು ಇಟ್ಟು ನೀವು ಪೂಜೆ ಮಾಡಬೇಕು ಅಂತ. ಅದನ್ನು ನೋಡಿಕೊಂಡು ನೀವು ಹೂಗಳನ್ನು ಇಟ್ಟು ಪೂಜೆ ಮಾಡ್ಬೋದು. ಆ ಹೂ ಸಿಗದೇ ಇದ್ದಂಥ ಪಕ್ಷದಲ್ಲಿ ಯಾವ ಹೂ ಇರುತ್ತೋ ನಿಮ್ಮ ಹತ್ರ ಅದೇ ಹೂವನ್ನು ಇಟ್ಟು ಪೂಜೆ ಮಾಡ್ಬೋದು. ಈಗ ದುರ್ಗಾ ಮಾತೆಯ ಫೋಟೋ ಬಲಭಾಗದಲ್ಲಿ ಕಳಸ ಸ್ಥಾಪನೆ ಅಥವಾ ಘಟ ಸ್ಥಾಪನೆಯನ್ನು ಮಾಡಬೇಕು. ಕಳಸ ಸ್ಥಾಪನೆ ಮಾಡೋದಕ್ಕೆ ಮೊದಲು ಒಂದು ತಟ್ಟೆಯಲ್ಲಿ ಅಕ್ಕಿಯನ್ನು ಹಾಕಿ ಅದರ ಮೇಲೆ ಕಳಸದ ಬಿಂದಿಗೆಯನ್ನು ಇಡಬೇಕು. ಕಳಸಕ್ಕೆ ಅರ್ಶಿನ ಕುಂಕುಮವನ್ನು ಹಚ್ಚಬೇಕು. ಹಾಗೆ ಶುದ್ಧವಾಗಿರುವಂತಹ ನೀರನ್ನು ಹಾಕಬೇಕು. ಆ ನೀರಿಗೆ ಸ್ವಲ್ಪ ಅರ್ಶಿನ, ಸ್ವಲ್ಪ ಕುಂಕುಮ, ಅಕ್ಷತೆ, ಒಂದು ಹೂವು, ಹಾಗೆ ಒಂದು ನಾಣ್ಯವನ್ನು ಹಾಕಿ ಕಳಸಕ್ಕೆ ಹಾಕಿರುವಂತಹ ಹೂವಿನಿಂದ ನೀರನ್ನು ನಾವು ಇಟ್ಕೊಂಡಿರುವಂಥ ಎಲ್ಲ ವಸ್ತುಗಳಿಗೆ ಪ್ರೋಕ್ಷಣೆ ಮಾಡ್ಕೊಬೇಕು. ಹಾಗೆ ನಮ್ಮ ಮೇಲೂ ಕೂಡ ನಾವು ಪ್ರೋಕ್ಷಣೆ ಮಾಡ್ಕೊಬೇಕು. ಅನಂತರ ಗಂಗಾ ಮಾತೆಯನ್ನು ಪ್ರಾರ್ಥನೆ ಮಾಡಿಕೊಂಡು ಗಂಗೆ ಚ ಯಮುನೆ ಚೈವ ಗೋದಾವರಿ ಸರಸ್ವತಿ ನರ್ಮದೆ ಸಿಂಧು ಕಾವೇರಿ ಜಲೇಸ್ಮಿನ್ ಸನ್ನಿಧಿಂ ಕುರು ಅಂತ ಕಳಸ ಸ್ಥಾಪನೆಯನ್ನು ಮುಂದುವರಿಸಬೇಕು. ಇವಾಗ ಕಳಸದ ಒಳಗಡೆ ಐದು ವೀಳ್ಯದೆಲೆ ಆಗಲಿ ಅಥವಾ ಐದು ಮಾವಿನ ಎಲೆ ಆಗಲಿ ಇಡಬೇಕು. ವೀಳ್ಯದೆಲೆ ಹತ್ತು ದಿನಗಳ ಕಾಲ ಇರೋದಿಲ್ಲ ಅಂತಂದರೆ ಮಾವಿನ ಎಲೆ ಇಡ್ಬೋದು. ಆದರೆ ಹತ್ತು ದಿನಗಳು ಫ್ರೆಶ್ ಆಗಿರುವಂಥ ವೀಳ್ಯದೆಲೆನ ಇಟ್ಟರೆ ಇರುತ್ತೆ, ಏನೂ ಆಗೋದಿಲ್ಲ. ಅನಂತರ ಆ ವೀಳ್ಯದೆಲೆ ಮೇಲೆ ಒಂದು ತೆಂಗಿನಕಾಯನ್ನು ಅರ್ಶಿನ ಕುಂಕುಮ ಇಟ್ಟು ಅಲಂಕಾರ ಮಾಡಿಕೊಂಡು ಆ ಕಳಸದ ಒಳಗಡೆ ತೆಂಗಿನಕಾಯನ್ನು ಇಡಬೇಕು. ಹಾಗೆ ಬೇವಿನ ಸೊಪ್ಪು ನಿಮಗೆ ಸಿಕ್ಕಿದ್ರೆ ನೀವು ಕಾಯಿ ಇಡೋದಕ್ಕೂ ಮುಂಚೆ ಬೇವಿನ ಸೊಪ್ಪನ್ನು ಕೂಡ ಆ ಕಳಸದ ಒಳಗಡೆ ಇಡ್ಬೋದು. ಇವಾಗ ಕಳಸಕ್ಕೆ ಇಟ್ಟಿರುವಂಥ ತೆಂಗಿನಕಾಯಿಗೆ ಮುಖವಾಡವನ್ನು ಹಾಕ್ತಾಯಿದ್ದೀನಿ. ಮುಖವಾಡವನ್ನು ಲಕ್ಷ್ಮೀ ಮುಖವಾಡವನ್ನೇ ಹಾಕ್ಬೋದು. ನವರಾತ್ರಿಯಲ್ಲಿ ನಾವು ಮೊದಲು ಮೂರು ದಿವಸ ಲಕ್ಷ್ಮೀ ಪೂಜೆಯನ್ನು ಮಾಡ್ತೀವಿ, ಅನಂತರದ ಮೂರು ದಿವಸ ಸರಸ್ವತಿ ಪೂಜೆಯನ್ನು ಮಾಡ್ತೀವಿ, ಹಾಗೆ ಕೊನೆಯ ಮೂರು ದಿವಸ ದುರ್ಗಾ ಮಾತೆಯ ಪೂಜೆಯನ್ನು ಮಾಡ್ತೀವಿ. ಹಾಗಾಗಿ ಎಲ್ಲ ದೇವಿಯರು ಕೂಡ ಒಂದೇ ಸ್ವರೂಪವಾಗಿ ನಾವು ಪೂಜೆ ಮಾಡೋದ್ರಿಂದ ದುರ್ಗಾ ಮುಖವಾಡನೇ ಇಡಬೇಕು ಅಂತ ಏನೂ ಅವಶ್ಯಕತೆ ಇಲ್ಲ. ಲಕ್ಷ್ಮೀ ಮುಖವಾಡನೇ ಇಡ್ಬೋದು ನೀವು. ದೇವಿಗೆ ಮಾಂಗಲ್ಯವನ್ನು ಹಾಕಿ, ಮಾಂಗಲ್ಯ ಇದ್ದರೆ, ಮಾಂಗಲ್ಯ ಇಲ್ಲದೆ ಇರೋರು ಅರ್ಶಿಣದ ಕೊಂಬನ್ನು ಕಟ್ಟಲೇಬೇಕು. ಅನಂತರ ನಿಮ್ಮ ಹತ್ರ ಇರುವಂಥ ಒಡವೆಗಳನ್ನು ಹಾಕಿ ಅಲಂಕಾರ ಮಾಡ್ಬೋದು. ಹಾಗೆ ಬ್ಲೌಸ್ ಪೀಸಿಂದ ಸೀರೆ ಉಡಿಸ್ತೀರಾ ಅಂದರೆ ಸೀರೆ ಉಡಿಸ್ಬೋದು. ಕಳಸಕ್ಕೆ ಹೂಗಳನ್ನು ಹಾಕಿ ಅಲಂಕಾರವನ್ನು ಮಾಡಿ. ಮೊದಲೇ ಹೇಳ್ದಾಗೆ ಒಂದೊಂದು ದಿವಸ ಒಂದೊಂದು ಹೂವನ್ನು ಇಟ್ಟು ಪೂಜೆ ಮಾಡಬೇಕಾಗತ್ತೆ. ಅದರ ಪ್ರಕಾರವಾಗಿ ಯಾವ ಹೂವನ್ನು ಇವತ್ತು ಇಡಬೇಕು ಅನ್ನೋದನ್ನು ನೋಡಿಕೊಂಡು ನೀವು ಹೂವನ್ನು ಇಟ್ಟು ಪೂಜೆ ಮಾಡಿ.
ಯಾವುದೇ ಪೂಜೆ ಆಗಿರಲಿ, ಮೊದಲು ಗಣಪತಿ ಪೂಜೆ ಮಾಡದೆ ಬೇರೆ ಪೂಜೆಯನ್ನು ಮಾಡೋ ಹಾಗಿಲ್ಲ. ನವರಾತ್ರಿಯಲ್ಲೂ ಕೂಡ ಹಾಗೇನೆ. ಹಾಗಾಗಿ ಗಣಪತಿಯ ವಿಗ್ರಹವನ್ನು ತಗೊಂಡಿದ್ದೀನಿ. ಗಣಪತಿ ವಿಗ್ರಹ ಇಲ್ಲದೆ ಇರೋರು ಸಗಣಿಯಿಂದಾಗಲಿ ಅಥವಾ ಅರ್ಶಿಣದಿಂದಾಗಲಿ ಗಣಪತಿಯನ್ನು ಮಾಡಿಕೊಂಡು ಆ ಗಣಪತಿಗೆ ಗರಿಕೆ, ಅರ್ಶಿಣ, ಕುಂಕುಮ, ಹೂವನ್ನು ಅರ್ಪಿಸಿ ಅನಂತರ ನೀವು ಧೂಪ, ದೀಪ, ನೈವೇದ್ಯವನ್ನು ತೋರಿಸಿ ಗಣಪತಿಯನ್ನು ಈ ಪೂಜೆಯಲ್ಲಿ ಯಾವುದೇ ವಿಘ್ನ ಬಾರದೇ ಇರಲಿ ಅಂತ ಬೇಡಿಕೊಂಡು ಗಣಪತಿ ಪೂಜೆಯನ್ನು ಮಾಡಿ ಅನಂತರ ನೀವು ದುರ್ಗಾ ಪೂಜೆಯನ್ನು ಮುಂದುವರಿಸಬೇಕು. ಇನ್ನು ಸಂಕಲ್ಪ ಅಂತ ಹೇಳಿದ್ನಲ್ವ, ನೀವು ಅಖಂಡ ಜ್ಯೋತಿಯನ್ನು ಹಚ್ಚುವಾಗಲೇ ಆ ಅಖಂಡ ಜ್ಯೋತಿಯನ್ನೇ ಸಾಕ್ಷಾತ್ ದುರ್ಗಾ ಮಾತೆ ಅಂತ ಭಾವಿಸಿ ದುರ್ಗಾ ಮಾತೆಗೆ ನಿಮ್ಮ ಮನಸ್ಸಿನಲ್ಲಿರುವಂಥ ಬೇಡಿಕೆಗಳನ್ನು ಸಲ್ಲಿಸಿ ಈ ಪೂಜೆಯನ್ನು ನಾನು ಹತ್ತು ದಿನಗಳ ಅನುಷ್ಠಾನವಾಗಿ ಮಾಡ್ತಾ ಇದ್ದೀನಿ ಶ್ರದ್ಧೆ ಭಕ್ತಿಯಿಂದ. ಈ ಪೂಜೆಯನ್ನು ಯಾವುದೇ ತೊಂದರೆ ಇಲ್ಲದೆ ನಡೆಸ್ಕೊಂಡು ಹೋಗುವಂಥ ಶಕ್ತಿಯನ್ನು ನನಗೆ ಕೊಡುವಂಥ ಸಂಕಲ್ಪ ಮಾಡಿಕೊಂಡು ಈ ಪೂಜೆಯನ್ನು ಆರಂಭ ಮಾಡಿ. ಅನಂತರ ಕಳಸ ಸ್ಥಾಪನೆ ಮಾಡಿ ಗಣಪತಿ ಪೂಜೆಯನ್ನು ಮಾಡಿ ದುರ್ಗಾ ಪೂ ಮುಂದೆ ಎರಡು ದೀಪಗಳನ್ನು ಹಚ್ಚಿಡಿ. ಆದಷ್ಟು ತುಪ್ಪದ ದೀಪಗಳನ್ನು ಹಚ್ಚಿದ್ರೆ ತುಂಬ ಒಳ್ಳೆಯದು ಅಂತ ಹೇಳ್ತಾರೆ. ಎಲ್ರಿಗೂ ಕೂಡ ತುಪ್ಪದ ದೀಪಗಳನ್ನು ಹಚ್ಚೋದಕ್ಕೆ ಸಾಧ್ಯ ಇಲ್ಲ. ಕನಿಷ್ಠ ಪಕ್ಷ ತುಪ್ಪದ ದೀಪ ಹಚ್ಚೋದಕ್ಕಾಗಲಿಲ್ಲ ಅಂದ್ರೂ ಕೂಡ ತುಪ್ಪದ ಬತ್ ಬತ್ತಿಗಳನ್ನು ಹಚ್ಕೊಂಡು ಕೊನೆಯದಾಗಿ ಕೆಂಪು ಆರತಿ ಮಾಡ್ತೀವಲ್ವ ಪ್ರತಿದಿನ, ಅದನ್ನಾಗಲಿ ಮಾಡ್ಬೋದು. ಇವಾಗ ನಾನು ಲಕ್ಷ್ಮೀ ವಿಗ್ರಹವನ್ನು ಕೂಡ ಇಲ್ಲಿ ಏರ್ಪಾಡು ಮಾಡ್ಕೊತಾ ಇದ್ದೀನಿ ಅರ್ಚನೆಯನ್ನು ಮಾಡೋದಕ್ಕೆ. ನೀವು ಅರ್ಚನೆಯನ್ನು ಕುಂಕುಮಾರ್ಚನೆ ಕೂಡ ಮಾಡ್ಬೋದು ಒಂಬತ್ತು ದಿನಗಳು, ಅಥವಾ ಬಿಡಿ ಹೂಗಳಿಂದ ಅಕ್ಷತೆಯಿಂದನೂ ಕೂಡ ಅರ್ಚನೆಯನ್ನು ಮಾಡ್ಬೋದು. ಒಂದು ತಟ್ಟೆಯ ಒಳಗಡೆ ಶ್ರೀಚಕ್ರವನ್ನು ಇಟ್ಕೊಂಡು ಅದರ ಮೇಲೆ ಲಕ್ಷ್ಮಿಯನ್ನು ನಾನು ಸ್ಥಾಪನೆ ಮಾಡ್ಕೊಂಡಿದ್ದೀನಿ. ದುರ್ಗಾಮಾತೆಯ ವಿಗ್ರಹ ಇದ್ದರೆ ಅದನ್ನು ಕೂಡ ನೀವು ಇಟ್ಕೊಂಡು ಪೂಜೆಯನ್ನು ಮಾಡ್ಬೋದು. ಚಾಮುಂಡೇಶ್ವರಿ ಅಮ್ಮನವರ ಫೋಟೋ ಆಗಿರ್ಬೋದು ಅಥವಾ ತ್ರಿಪುರ ಸುಂದರಿ ಅಮ್ಮನವರ ಫೋಟೋ ಆಗಿರ್ಬೋದು, ಯಾವುದೇ ಶಕ್ತಿ ದೇವತೆಗಳ ಫೋಟೋ ಆಗಿರ್ಬೋದು ನೀವು ಇಟ್ಕೊಂಡು ಈ ನವರಾತ್ರಿಯಲ್ಲಿ ಪೂಜೆಯನ್ನು ಮಾಡ್ಬೋದು. ಇವಾಗ ಗಣಪತಿಗೆ ಪೂಜೆಯನ್ನು ಸಲ್ಲಿಸ್ತಾ ಇದ್ದೀನಿ. ಗಣಪತಿ ಪೂಜೆ ಆದ ನಂತರ ದುರ್ಗಾ ಪೂಜೆಯನ್ನು ಆರಂಭ ಮಾಡೋಣ. ದುರ್ಗಾ ಪೂಜೆ ಮಾಡೋದಕ್ಕೂ ಮುಂಚೆ ಮಡ್ಲಕ್ಕಿಯನ್ನು ಇಡಬೇಕು. ಮಡ್ಲಕ್ಕಿಯಲ್ಲಿ ಏನೇನು ವಸ್ತುಗಳನ್ನು ಇಡಬೇಕು ಅಂತ ಸಾಕಷ್ಟು ವಿಡಿಯೋಗಳಲ್ಲಿ ತಿಳಿಸ್ಕೊಟ್ಟಿದ್ದೀನಿ. ಯಾರಿಗಾದರೂ ತಿಳ್ಕೊಬೇಕು ಅಂತ ಅನಿಸಿದ್ರೆ ಖಂಡಿತ ನನ್ನ ಚಾನಲನ್ನು ಚೆಕ್ ಮಾಡಿ. ಸುಮಾರು ವಿಡಿಯೋಗಳಲ್ಲಿ ಮಡ್ಲಕ್ಕಿ ಯಾವ ರೀತಿ ಇಡೋದು ಅಂತ ತಿಳಿಸ್ಕೊಟ್ಟಿದ್ದೀನಿ. ಇನ್ನು ಈ ನವರಾತ್ರಿಯಲ್ಲಿ ಗೊಂಬೆಗಳನ್ನು ಇಡೋದು ಕೂಡ ಒಂದು ವಿಶೇಷ ಆಚರಣೆ. ಹಾಗಾಗಿ ಇಲ್ಲಿ ನಾನು ಪಟ್ಟದ ಬೊಂಬೆಗಳನ್ನು ಕಳೆದ ವರ್ಷದಿಂದ ಇಡ್ತಾ ಇದ್ದೀನಿ. ಹಾಗಾಗಿ ಪಟ್ಟದ ಗೊಂಬೆಗಳನ್ನು ಕೂಡ ಇಲ್ಲಿ ಏರ್ಪಾಡು ಮಾಡ್ಕೊಂಡಿದ್ದೀನಿ. ಈ ಪಟ್ಟದ ಗೊಂಬೆಗಳನ್ನು ಯಾವ ರೀತಿ ಇಡಬೇಕು ಅಂತ ಸಪ್ರೇಟ್ ವಿಡಿಯೋದಲ್ಲಿ ನಿಮಗೆ ತಿಳಿಸ್ಕೊಡ್ತೀನಿ. ಕಳಸ ಸ್ಥಾಪನೆ ಹಾಗೆ ಫೋಟೋವನ್ನು ನಾವು ಇಟ್ಕೊಂಡಿದ್ದೀವಲ್ಲ, ಅದಕ್ಕೆ ಹೂಗಳನ್ನು ಚೇಂಜ್ ಮಾಡಿ ಪೂಜೆಯನ್ನು ಪ್ರತಿದಿನ ಸಲ್ಲಿಸ್ತೀವಿ. ಅದೇ ರೀತಿ ಅರ್ಚನೆ ಮಾಡೋದಕ್ಕೆ ಅಂತ ಈ ವಿಗ್ರಹನ ಇಟ್ಕೊಂಡಿದ್ದೀನಿ. ಇದಕ್ಕೆ ಪ್ರತಿದಿನ ಅರ್ಚನೆಯನ್ನು ಮಾಡುವಂಥದ್ದು. ಹಾಗಾಗಿ ಮೊದಲು ಅರ್ಶಿನ, ಕುಂಕುಮ, ಅಕ್ಷತೆಯನ್ನು ಅರ್ಪಿಸಿ ಧೂಪವನ್ನು ತೋರಿಸಿ ದೇವಿಯನ್ನು ಆವಾಹನೆ ಮಾಡಬೇಕು. ಪಂಚೋಪಚಾರ ಅಥವಾ ಷೋಡಶೋಪಚಾರ ಪೂಜೆಯನ್ನು ಕೂಡ ನೀವು ಸಲ್ಲಿಸ್ಬೋದು.
ಕಳಸಕ್ಕೆ ಹಾಗೆ ಫೋಟೋಗೆ ಎಲ್ಲದಕ್ಕೂ ಕೂಡ ಧೂಪವನ್ನು ತೋರಿಸಿ ದುರ್ಗಾ ಮಾತೆಯನ್ನು ಮನಸ್ಸಿನಲ್ಲಿ ಪ್ರಾರ್ಥನೆ ಮಾಡ್ಕೊಳ್ಳಿ. ಅನಂತರ ಅರ್ಚನೆಯನ್ನು ಮಾಡಿ. ಅರ್ಚನೆಯನ್ನು ದುರ್ಗಾ ಮಾತೆಯ ಅಷ್ಟೋತ್ತರವನ್ನು ಹೇಳ್ಕೊಂಡು ಮಾಡ್ಬೋದು. ಲಕ್ಷ್ಮೀ ಅಷ್ಟೋತ್ತರ, ಸರಸ್ವತಿ ಅಷ್ಟೋತ್ತರವನ್ನು ಕೂಡ ಹೇಳ್ಕೊಬೋದು. ಹಾಗೆ ಲಲಿತಾ ಸಹಸ್ರನಾಮವನ್ನು ಹೇಳ್ಕೊಂಡ್ರೆ ತುಂಬಾ ಒಳ್ಳೆಯದು. ಈ ನವರಾತ್ರಿಯಲ್ಲಿ ಐಗಿರಿ ನಂದಿನಿ ಹೇಳ್ಕೊಬೋದು, ಅಷ್ಟಲಕ್ಷ್ಮಿ ಸ್ತೋತ್ರಗಳನ್ನು ಹೇಳ್ಕೊಳ್ಬೋದು, ಖಡ್ಗಮಾಲ ಸ್ತೋತ್ರವನ್ನು ಹೇಳ್ಕೊಬೋದು, ಹಾಗೆ ಸೌಂದರ್ಯ ಲಹರಿಯನ್ನು ಹೇಳ್ಕೊಳ್ಬೋದು. ಹೀಗೆ ಅಮ್ಮನವ್ರಿಗೆ ಸಂಬಂಧಪಟ್ಟಂಥ ಯಾವುದೇ ಶ್ಲೋಕಗಳನ್ನು, ಅಷ್ಟೋತ್ತರಗಳನ್ನು, ಸಹಸ್ರನಾಮಗಳನ್ನು ಹೇಳ್ಕೊಂಡು ನೀವು ಪೂಜೆಯನ್ನು ಮಾಡ್ಬೋದು. ಅರ್ಚನೆ ಆದ ನಂತರ ಮತ್ತೊಂದು ಸಲ ಧೂಪವನ್ನು ತೋರಿಸ್ಬೇಕು. ತುಪ್ಪದಿಂದ ತುಪ್ಪದ ಬತ್ತಿಯನ್ನು ಹಚ್ಕೊಂಡು ಆರತಿಯನ್ನು ಕೂಡ ಮಾಡ್ಬೋದು. ಅನಂತರ ನೈವೇದ್ಯವನ್ನು ಮಾಡಬೇಕಾಗತ್ತೆ. ನಾನಿವತ್ತು ಹಣ್ಣುಗಳನ್ನು ಇಟ್ಟು ನೈವೇದ್ಯ ಮಾಡ್ತಾಯಿದ್ದೀನಿ. ನವರಾತ್ರಿಯಲ್ಲಿ ವಿಶೇಷ ಅಂದರೆ ಒಂಬತ್ತು ದಿನಗಳು ಕೂಡ ಒಂದೊಂದು ನೈವೇದ್ಯಗಳನ್ನು ದೇವರಿಗೆ ಅರ್ಪಿಸ್ಬೇಕಾಗತ್ತೆ. ಅಂದರೆ ಒಂಬತ್ತು ದುರ್ಗೆಯರಿಗೂ ಕೂಡ ಒಂದೊಂದು ನೈವೇದ್ಯಗಳು ಅಂದರೆ ಅತ್ಯಂತ ಪ್ರಿಯವಾಗಿರುವಂಥದ್ದು. ಹಾಗಾಗಿ ಒಂದಿನ ತುಪ್ಪದಿಂದ ಮಾಡಿರುವಂಥ ನೈವೇದ್ಯವನ್ನು ಅರ್ಪಿಸಬೇಕು, ಒಂದಿನ ಹಾಲಿಂದ ಮಾಡಿರುವಂಥ ನೈವೇದ್ಯವನ್ನು ಅರ್ಪಿಸಬೇಕು, ಒಂದಿನ ತೆಂಗಿನಕಾಯಿಂದ ಮಾಡಿರುವಂಥ ನೈವೇದ್ಯವನ್ನು ಅರ್ಪಿಸಬೇಕು. ನಾನೀಗಾಗಲೇ ಯಾವ ಯಾವ ದಿನ ಯಾವ ಯಾವ ನೈವೇದ್ಯಗಳನ್ನು ದೇವರಿಗೆ ಅರ್ಪಿಸಬೇಕು ಅನ್ನೋ ವಿಡಿಯೋನ ಹಾಕಿದ್ದೀನಿ. ಯಾರಾದರೂ ನೋಡಿರಲಿಲ್ಲ ಅಂದರೆ ದಯವಿಟ್ಟು ಆ ವಿಡಿಯೋನ ಚೆಕ್ ಮಾಡಿ. ಪ್ರತಿದಿನ ಮಾಡುವಂಥ ನೈವೇದ್ಯದ ಜೊತೆ ಯಾವುದಾದ್ರೂ ಹಣ್ಣುಗಳನ್ನು ಅಥವಾ ಹಸಿ ಹಾಲನ್ನು ಇಟ್ಟು ನೀವು ನೈವೇದ್ಯ ಮಾಡ್ಬೋದು. ಇನ್ನು ತೆಂಗಿನಕಾಯನ್ನು ಮೊದಲನೇ ದಿವಸ ಹಾಗೆ ಕೊನೆಯ ದಿವಸ ಒಡೆದು ನೈವೇದ್ಯ ಮಾಡಿದ್ರೆ ಸಾಕಾಗತ್ತೆ. ಅಥವಾ ಸರಸ್ವತಿ ಪೂಜೆ ದಿವಸ, ದುರ್ಗಾ ಅಷ್ಟಮಿ ದಿವಸ, ಈ ರೀತಿ ನಿಮಗೆ ಮೇಯ್ನ್ ದಿವಸ ಯಾವತ್ತಿರುತ್ತೋ ಅವತ್ತಿನ ದಿವಸ ಕಾಯನ್ನು ಒಡೆದು ನೈವೇದ್ಯ ಮಾಡಿ. ಪ್ರತಿದಿನ ಕಾಯಿ ಒಡೆದು ನೈವೇದ್ಯ ಮಾಡುವಂಥ ಅಗತ್ಯ ಇಲ್ಲ. ನೈವೇದ್ಯ ಎಲ್ಲ ಆದ ನಂತರ ಕರ್ಪೂರವನ್ನು ಹಚ್ಕೊಂಡು ಮಹಾಮಂಗಳಾರತಿಯನ್ನು ಮಾಡಿ. ಇನ್ನು ನವರಾತ್ರಿಯಲ್ಲಿ ಹತ್ತು ದಿನಗಳ ಕಾಲ ಪೂಜೆಯನ್ನು ಮಾಡೋದಕ್ಕಾಗಲ್ಲ ಅನ್ನೋರು ಮೊದಲ ಐದು ದಿವಸ ಅಥವಾ ಮೂರು ದಿವಸ ಅಥವಾ ಕೊನೆಯ ಐದು ದಿವಸ ಅಥವಾ ಮೂರು ದಿವಸ ಪೂಜೆಯನ್ನು ಮಾಡ್ಬೋದು. ಸಾಮಾನ್ಯವಾಗಿ ಮೊದಲನೇ ದಿವಸದಿಂದ ನವರಾತ್ರಿ ಪೂಜೆ ಮಾಡೋದಕ್ಕಾಗಲ್ಲ ಅನ್ನೋರು ಸರಸ್ವತಿ ಪೂಜೆ ದಿವಸದಿಂದ ನವರಾತ್ರಿ ಪೂಜೆಯನ್ನು ಆರಂಭ ಮಾಡ್ತಾರೆ. ಕೆಲವರಿಗೆ ಮುಟ್ಟಿನ ಸಮಸ್ಯೆ ಇದೆ ಅನ್ನೋರು ನಿಮಗೆ ಯಾವಾಗ ಸಾಧ್ಯ ಆಗುತ್ತೋ ಅವತ್ತಿನ ದಿವಸ, ಅಂದರೆ ಮೂರು ದಿವಸ ಆಗಲಿ, ಐದು ದಿವಸ ಆಗಲಿ, ಕೊನೆ ಪಕ್ಷ ಒಂದು ದಿವಸ ಆಗಲಿ ನೀವು ನವರಾತ್ರಿ ಪೂಜೆಯನ್ನು ಮಾಡ್ಬೋದು. ಇನ್ನು ಈ ರೀತಿ ದುರ್ಗಾ ಪೂಜೆಯನ್ನು ಮಾಡೋದಕ್ಕಾಗಲ್ಲ ಅನ್ನೋರು ಪ್ರತಿ ದಿವಸ ನವರಾತ್ರಿಯಲ್ಲಿ ಹೊಸ್ತಿಲು ಪೂಜೆಯನ್ನು ಮಾಡಲೇಬೇಕು. ಯಾರು ದುರ್ಗಾ ಪೂಜೆಯನ್ನು ಮಾಡದೇ ಇದ್ದರೂ ಪರವಾಗಿಲ್ಲ, ಆದರೆ ಪ್ರತಿದಿನ ಬೆಳಗ್ಗೆ ಸಾಯಂಕಾಲ ಹೊಸ್ತಿಲು ಪೂಜೆಯನ್ನು ಮಾಡಬೇಕಾಗತ್ತೆ. ಹೊಸ್ತಿಲು ಪೂಜೆಯನ್ನು ಯಾವ ರೀತಿ ಮಾಡಬೇಕು ಅಂತ ಮುಂದೆ ಬರುವಂಥ ವಿಡಿಯೋಗಳಲ್ಲಿ ತಿಳಿಸ್ಕೊಡ್ತೀನಿ. ಹಾಗೆ ಬನ್ನಿ ಮರದ ಪೂಜೆಯನ್ನು ಕೂಡ ಈ ನವರಾತ್ರಿಯಲ್ಲಿ ಮಾಡುವಂಥದ್ದು ಬಹಳನೇ ವಿಶೇಷ. ಇನ್ನು ನವರಾತ್ರಿಯಲ್ಲಿ ಯಾರೇ ಮನೆಗೆ ಬಂದರೂ ಅವ್ರನ್ನ ಬರೀ ಕೈಯಲ್ಲಿ ಕಳಿಸೋದಕ್ಕೆ ಹೋಗಬೇಡಿ. ಯಾಕಂದರೆ ದುರ್ಗಾ ಮಾತೆ ಯಾವುದೇ ಸ್ವರೂಪದಲ್ಲಿ ನಮ್ಮ ಮನೆಗೆ ಬರ್ಬೋದು. ಅದರಲ್ಲೂ ಚಿಕ್ಕ ಹೆಣ್ಣು ಮಕ್ಕಳು, ಅಂದರೆ ಚಿಕ್ಕ ಚಿಕ್ಕ ಪುಟ್ಟ ಹೆಣ್ಣು ಮಕ್ಕಳು ಮನೆಗೆ ಬಂದರೆ ಅವ್ರ ಕಾಲು ತೊಳೆದು ಕನ್ಯಾ ಮುತ್ತೈದೆಯರು ಅಂತಾರೆ ಅವ್ರನ್ನ, ಅವ್ರಿಗೆ ಏನಾದರೂ ನಿಮ್ಮ ಕೈಲಿ ಆಗೋಷ್ಟು ದಾನವನ್ನು ಕೊಟ್ಟು ಕಳಿಸಿದ್ರೆ ತುಂಬ ಒಳ್ಳೆಯದು ಅಂತ ಹೇಳ್ತಾರೆ. ಇನ್ನು ಪೂಜೆ ಎಲ್ಲ ಆದ ನಂತರ ಅಕ್ಷತೆ ಮತ್ತು ಹೂವನ್ನು ಕೈಯಲ್ಲಿಟ್ಕೊಂಡು ದೇವರನ್ನು ಮನಸಾರೆ ಪ್ರಾರ್ಥನೆ ಮಾಡಿಕೊಂಡು ಪ್ರದಕ್ಷಿಣೆ ಹಾಕಿ ಸಾಷ್ಟಾಂಗ ನಮಸ್ಕಾರ ಮಾಡ್ಕೊಳ್ಳಿ. ಹಾಗೆ ಪೂಜೆ ಎಲ್ಲ ಮುಗಿದ ನಂತರ ಕೆಂಪು ನೀರಿನ ಆರತಿಯನ್ನು ಪ್ರತಿದಿನ ಮಾಡಬೇಕಾಗತ್ತೆ. ಪ್ರತಿದಿನ ಬೆಳಗ್ಗೆ ಆಗಲಿ ಅಥವಾ ಸಂಜೆ ಆಗಲಿ ಕೆಂಪು ನೀರಿನ ಆರತಿ ಅಥವಾ ದೃಷ್ಟಿ ಆರತಿ ಮಾಡೋದು ಕಂಪಲ್ಸರಿ. ಇನ್ನು ಬಹಳನೇ ಮುಖ್ಯವಾಗಿ ನವರಾತ್ರಿ ಪೂಜೆಯನ್ನು ಮಾಡುವವರು ಅಥವಾ ವ್ರತವನ್ನು ಮಾಡುವವರು ಪ್ರತಿದಿನ ದೇವಿ ಪಾರಾಯಣವನ್ನು ಮಾಡಬೇಕು. ಅಂದರೆ ದುರ್ಗಾ ಸಪ್ತಶತಿ ಆಗಲಿ ಅಥವಾ ದೇವಿ ಮಹಾತ್ಮೆನಾಗಲಿ ಓದಬೇಕಾಗತ್ತೆ. ಈ ರೀತಿ ಸರಳವಾಗಿ ಹತ್ತು ದಿನಗಳ ಕಾಲ ನವರಾತ್ರಿ ದುರ್ಗಾ ಪೂಜೆಯನ್ನು ನೀವು ಮಾಡ್ಬೋದು. ಪ್ರತಿ ದಿವಸ ದೇವರ ಮೇಲಿರುವಂಥ ಹೂವನ್ನು ಬದಲಾಯಿಸಿ ಅವತ್ತಿನ ದಿವಸ ಯಾವ ಹೂವನ್ನು ಇಡಬೇಕೋ ಆ ಹೂವನ್ನು ಇಟ್ಟು ಪ್ರತಿದಿನ ಬೇರೆ ಬೇರೆ ಬಣ್ಣದ ಬಟ್ಟೆಯನ್ನು ತೊಡಬೇಕಾಗತ್ತೆ. ಹಾಗೆ ಬೇರೆ ಬೇರೆ ನೈವೇದ್ಯಗಳನ್ನು ಮಾಡಬೇಕಾಗತ್ತೆ. ಇದನ್ನೆಲ್ಲ ಮಾಡಿಟ್ಟು ನೀವು ದುರ್ಗಾ ಪೂಜೆಯನ್ನು ಮಾಡಿದ್ರೆ ಖಂಡಿತವಾಗ್ಲೂ ನಿಮ್ಮ ಜೀವನದಲ್ಲಿ ನೀವು ಒಂದು ಅದ್ಭುತವನ್ನೇ ಕಾಣ್ತೀರಾ. ತುಂಬಾ ಒಳ್ಳೆಯದಾಗತ್ತೆ ನವರಾತ್ರಿ ಪೂಜೆಯನ್ನು ಮಾಡೋದ್ರಿಂದ. ನಾನು ಈ ಪೂಜೆಯನ್ನು ಮಾಡಿ ನನ್ನ ಸ್ವಂತ ಅನುಭವದಿಂದ ಹೇಳ್ತಾ ಇರೋದು. ಖಂಡಿತವಾಗ್ಲೂ ಯಾರ ಕೈಯಲ್ಲಿ ಈ ನವರಾತ್ರಿ ಪೂಜೆಯನ್ನು ಮಾಡೋಕ್ಕಾಗುತ್ತೋ ಅಥವಾ ಮಾಡಬೇಕು ಅಂತ ಅಂದ್ಕೊಂಡಿರ್ತೀರೋ ಅವರು ಈ ದುರ್ಗಾ ಪೂಜೆಯನ್ನು ಮಾಡಿ ತುಂಬಾ ಒಳ್ಳೆಯದಾಗತ್ತೆ. ನೋಡಿದ್ರಲ್ವಾ ಸ್ನೇಹಿತರೆ, ಇವತ್ತಿನ ಈ ವಿಡಿಯೋದಲ್ಲಿ ನವರಾತ್ರಿ ದುರ್ಗಾ ಪೂಜೆಯನ್ನು ಯಾವ ರೀತಿ ಮಾಡಬೇಕು ವಿಧಿ ಪ್ರಕಾರವಾಗಿ ಅಂತ ತಿಳಿಸ್ಕೊಟ್ಟಿದ್ದೀನಿ. ಇವತ್ತಿನ ಈ ವಿಡಿಯೋ ನಿಮ್ಮೆಲ್ಲರಿಗೂ ಇಷ್ಟ ಆಗಿದೆ, ಉಪಯೋಗ ಆಗಿದೆ ಅಂತ ಭಾವಿಸ್ತೀನಿ. ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಬೇರೆಯವ್ರಿಗೂ ಕೂಡ ಶೇರ್ ಮಾಡಿ. ಹಾಗೆ ನಿಮ್ಮ ಅನಿಸಿಕೆ ಅಭಿಪ್ರಾಯವನ್ನು ಖಂಡಿತವಾಗ್ಲೂ ಕಮೆಂಟ್ ಮುಖಾಂತರ ಬರೆ ತಿಳಿಸಿ. ಮತ್ತೊಂದು ಉಪಯುಕ್ತ ಪೂಜಾ ಮಾಹಿತಿಯೊಂದಿಗೆ ನಿಮ್ಮನ್ನ ಮತ್ತೆ ಭೇಟಿ ಆಗ್ತೀನಿ. ಅಲ್ಲಿಯವರೆಗೂ ಧನ್ಯವಾದಗಳು. ಲೋಕ ಸಮಸ್ತ ಸುಖಿನೋ ಭವಂತು.